ಅಲ್ಲಿ ಅಷ್ಟೊಂದು ಪ್ರಯತ್ನಗಳು ಆದ ಮೇಲೆ ಕೆಲವರಿಗೆ ಅದು ಗೊತ್ತಿಲ್ಲ, ಅದಕ್ಕೆ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ಯಾಕಂತಂದ್ರೆ ಮೊನ್ನೆ ನನ್ನ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮದವರು ಕೆಲವು ಪ್ರಶ್ನೆಗಳನ್ನು ಕೇಳಿದ್ರು. ಮಾಧ್ಯಮದ ಪ್ರತಿನಿಧಿಗಳು ಯುವಕರು, ಯುವತಿಯರು, ಹಾಗಾಗಿ ಅವರಿಗೆ ಎಲ್ಲ ಇತಿಹಾಸ ಗೊತ್ತಿರಲಿಲ್ಲ. ಹಾಗಾಗಿ ಕೆಲವು ವಿಷಯಗಳನ್ನು ನಾನು ಹೇಳಿದೆ. ಈಗ ತಾವು ಮತ್ತೆ ಸೇರಿದ್ದೀರಿ, ಹಾಗಾಗಿ ಕೆಲವು ವಿಚಾರಗಳನ್ನು ನಾನು ಹೇಳೋದನ್ನು ಬಿಟ್ಟಿದ್ದೆ, ಅದನ್ನು ಹೇಳ್ತೀನಿ. ಅಭಿಮಾನ್ ಸ್ಟುಡಿಯೋದಲ್ಲಿ ಅದು ಆಗೋದೇ ಇಲ್ಲ ಅಂತ ತಕ್ಷಣ ಅಲ್ಲಿ ಸುಮಾರು ವರ್ಷಗಳ ಪ್ರಯತ್ನ ಆದಮೇಲೆ ಅದರ ಪಕ್ಕದಲ್ಲಿ ಜಾಗ ಕೊಡ್ತೀವಿ ಅಂತ ಹೇಳಿದ್ರು. ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ರು, ಇಲ್ಲ ಆಗಲ್ಲಮ್ಮ, ಇಲ್ಲ ಆಗಲ್ಲ, ದಯವಿಟ್ಟು ಬೇರೆ ಕಡೆ ನೀವೆಲ್ಲಾದರೂ ಸ್ಮಾರಕ ಮಾಡೋ ಥರ ಇದ್ದರೆ ನಾವು ಅದನ್ನು ಮಾಡೋದಕ್ಕೆ ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳಿದ್ರು. ಅದರ ಪಕ್ಕದಲ್ಲಿ ಒಂದು ಜಾಗ ಕೊಟ್ಟರು, ಅದು ಒಂದಿಷ್ಟು ತಿಂಗಳಿಗಾಯಿತು, ಅದು ಆಗಲಿಲ್ಲ. ಅದರ ಎದುರುಗಡೆ ಒಂದು ಜಾಗ ಆಯಿತು, ಅದು ಫಾರೆಸ್ಟ್ ಝೋನ್ಗೆ ಅದು ಒಂದು ಬಫರ್ ಝೋನ್ ಬರುತ್ತೆ, ಅದಕ್ಕೊಂದು 2.5 ವರ್ಷ ಆಯಿತು. ಶಂಕುಸ್ಥಾಪನೆ ಆಗೋ ದಿನಾನೇ ಅದು ಒಂದು ಸ್ಟೇ ಆರ್ಡರ್ ಬಂತು ಅಲ್ಲಿ. ಈ ಥರದ ಸಾಕಷ್ಟು ಸಮಸ್ಯೆಗಳು ಇಲ್ಲಿ ಬೆಂಗಳೂರಲ್ಲೇ ನಾವು ಎದುರಿಸೋದು. ಇದನ್ನು ನಾನು ಕೇವಲ ಒಂದಿಷ್ಟು ಉದಾಹರಣೆಗಳನ್ನು ಕೊಟ್ಟಿದ್ದೀನಿ. ಸಾಕಷ್ಟು ಬೇರೆ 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 ಜಾಗಗಳನ್ನು ತೋರಿಸಿದ್ರು. ಏನಪ್ಪ ಇಲ್ಲಿ ಬೆಂಗಳೂರಲ್ಲಿ ಜಾಗನೇ ಇಲ್ವಾ ಅನ್ನೋ ಥರದಲ್ಲಿ ಪರಿಸ್ಥಿತಿ ಬಂತು ನಮಗೆ. ಅದಾದ್ಮೇಲೆ ಅಮ್ಮ ಹೇಳಿದ್ರು ಮೈಸೂರು, ಅದಕ್ಕೆ ನಾವು ಅಲ್ಲಿ ಮೈಸೂರಿಗೆ ಹೋಗಿದ್ದು. ಈಗ ನಾನು ಎಲ್ಲಾನು ಹೇಳಿದ್ದೀನಿ, ನಿಮ್ಮ ಜೊತೆಯಲ್ಲಿ ನಾವಿದ್ದೀವಿ, ನಮ್ಮ ಸಹಕಾರ ಇರುತ್ತೆ. ಮತ್ತೊಮ್ಮೆ ಮಗದೊಮ್ಮೆ ತಾವೆಲ್ಲರೂ ಇವತ್ತು ಬಂದಿದ್ದೀರಿ, ನಾನಿದ್ದೀನಿ ನಿಮ್ಮ ಜೊತೆಲೇ, ನಾನು ಯಾವಾಗಲೂ ನಿಮ್ಮ ಜೊತೆಲೇ ಇದ್ದೀನಿ. ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಕುಟುಂಬ ಅವರ ಅಭಿಮಾನಿಗಳ ಜೊತೆ ಯಾವಾಗಲೂ ಇರ್ತೀವಿ. ಸ್ಮಾರಕ ನಿರ್ಮಾಣ ಆಗೋದಕ್ಕೋಸ್ಕರ ನಾವೆಲ್ಲರೂ ನಿಮ್ಮ ಜೊತೆಯಲ್ಲೇ ಇರ್ತೀವಿ, ನಮ್ಮ ಸಹಕಾರ ನಿಮ್ಮ ಜೊತೆಯಲ್ಲಿ ಇರುತ್ತೆ.